ಹಾಗೆ ಒಂದನೇ ತಾರೀಕು ಕುವೆಂಪು ರಂಗಮಂದಿರದಲ್ಲಿ ಪ್ರತಿ ವರ್ಷದಂತೆ ಈ ಬಾರಿ ನಾವು ನಾಟ್ಯಾರಾಧನಾ ಹದಿ ನಾಟ್ಯಾರಾಧನಾ ರಾಷ್ಟ್ರೀಯ ನೃತ್ಯ ಮಹೋತ್ಸವವನ್ನು ಆಚರಿಸ್ತಾ ಇದ್ದೇವೆ. ಇದು ಹದಿಮೂರನೆಯ ವರ್ಷ, ಹಾಗಾಗಿ ಇದು ನಾಟ್ಯಾರಾಧನಾ ಹದಿಮೂರು. ಮೂರು ದಿನಗಳಲ್ಲಿ ವಿಶೇಷವಾದಂತಹ ನೃತ್ಯ ಪ್ರಸ್ತುತಿಗಳು ಶಿವಮೊಗ್ಗೆಯ ಕಲಾ ಆಸ್ವಾದಕರಿಗೆ ನಾವು ನೀಡ್ತಾ ಇದ್ದೇವೆ. ಮೊದಲನೆಯ ದಿನ ರುದ್ರಾಭಿಸಾರ ಕುವೆಂಪು ರಂಗಮಂದಿರದಲ್ಲಿ ಇದು ಜರುಗತ್ತೆ. ನಟರಾಜನ ಕೀರ್ತನೆಗಳ ನೃತ್ಯ ಸರಮಾಲೆ ಇರತ್ತೆ. ನಾಟ್ಯಾಲಯದ ನೂರ ಎಪ್ಪತ್ತೈದು ಮಕ್ಕಳು ವೇದಿಕೆಯಲ್ಲಿ ನಟರಾಜ ಕೀರ್ತನೆಗಳ ಮೇಲೆ ನೃತ್ಯವನ್ನು ಪ್ರಸ್ತುತಪಡಿಸ್ತಾರೆ. ಎರಡನೆಯ ದಿನ ಶನಿವಾರ ಆಗಸ್ಟ್ ಮೂವತ್ತ ಒಂದು, ಆವತ್ತು ನನ್ನ ಏಕವ್ಯಕ್ತಿ ನೃತ್ಯ ಪ್ರದರ್ಶನವಿರುತ್ತೆ. ಲಲಿತಾರ್ಣವ, ಲಲಿತಾ ಪಂಚಕಂನ ಶ್ರೀ ಆದಿಶಂಕರಾಚಾರ್ಯರು ರಚಿಸಿದಂತಹ ಲಲಿತಾ ಪಂಚಕಂನ ಮೇಲೆ ಒಂದು ನೃತ್ಯ ರೂಪಕ, ಅದನ್ನು ನಾನು ನನ್ನ ಏಕವ್ಯಕ್ತಿ ನೃತ್ಯ ಪ್ರದರ್ಶನದಲ್ಲಿ ಪ್ರಸ್ತುತಪಡಿಸ್ತಾ ಇದ್ದೇನೆ. ತದನಂತರ ಹರಿದಾಸರ ಕೀರ್ತನೆಗಳ ಮೇಲೆ ಹರಿದಾಸ ಕೂಟ ಎನ್ನುವ ನೃತ್ಯ ರೂಪಕವನ್ನು ಹಿರಿಯ ವಿದ್ಯಾರ್ಥಿಗಳು ಪ್ರಸ್ತುತಪಡಿಸ್ತಾರೆ. ಸುಮಾರು ನೂರ ಮೂವತ್ತೈದು ಮಕ್ಕಳು ವೇದಿಕೆಯನ್ನು ಆವತ್ತಿನ ದಿನ ಹಂಚಿಕೊಳ್ಳಲಿದ್ದಾರೆ. ಕಡೆಯ ದಿನ ನಮ್ಮ ಸಹಚೇತನ ನಾಟ್ಯಾಲಯದ ಪ್ರತಿ ವರ್ಷದ ಒಂದು ವಿಶಿಷ್ಟ ಪ್ರಯೋಗ ಇದು. ಅಂತಾರಾಷ್ಟ್ರೀಯ ನೃತ್ಯ ಕಲಾವಿದರನ್ನ ಅವರು ಶಿವಮೊಗ್ಗದಂತಹ ಊರಿಗೆ, ಬೆಂಗಳೂರೇ ಲಾಸ್ಟು, ಮೆಟ್ರೋಪಾಲಿಟನ್ ಸಿಟೀಸು ಅಥವಾ ಫ್ಲೈಟ್ಸ್ ಅಂತ ಫ್ಲೈಟ್ಗಳು ಇರೋವಂತಹ ಊರೇ ಅವರು ಲಾಸ್ಟ್ ಬರೋದು. ಅಂತಹ ಕಲಾವಿದರನ್ನ ನಾವು ಶಿವಮೊಗ್ಗದವರೆಗೂ ಎಳೆದುಕೊಂಡು ಬರುವಂತಹ ಪ್ರಯತ್ನವನ್ನು ಮಾಡ್ತೇವೆ. ಇದು ಸಹಚೇತನ ನಾಟ್ಯಾಲಯದ ವಾರ್ಷಿಕೋತ್ಸವನ ಅಂತ ಹಲವು ಮಂದಿ ಕೇಳ್ತಾರೆ. ಅಲ್ಲ, ಇದು ಸಹಚೇತನ ನಾಟ್ಯಾಲಯದ ನೃತ್ಯ ಮಹೋತ್ಸವ. ಆ ವಾರ್ಷಿಕೋತ್ಸವದ ಮಟ್ಟವನ್ನು ಮೀರಿರುವಂತಹದ್ದು. ಅಂತಾರಾಷ್ಟ್ರೀಯ ಕಲಾವಿದರು ನಿಮಗೆ ಈಗ ಆಲ್ ನಿಮಗೆ ಗೊತ್ತಿರೋವಂಥವ್ರು, ಯೂಟ್ಯೂಬ್ನಲ್ಲಿ ಬಹಳಷ್ಟು ವ್ಯೂಸ್ ಇದೆ, ಫಾಲೋಯರ್ಸ್ ಇದ್ದಾರೆ. ಅಮೆರಿಕಾ, ಇಂಗ್ಲೆಂಡ್, ನೆದರ್ಲ್ಯಾಂಡ್, ಸಿಂಗಾಪುರ್ ಈ ಥರ ಹಲವಾರು ದೇಶಗಳಿಗೆ ಹೋಗಿ ನಮ್ಮ ದೇಶದ ಸಂಸ್ಕೃತಿಯನ್ನು ಪಸರಿಸ್ತಾ ಇರುವಂತಹ ಶ್ರೀದೇವಿ ನಾಟ್ಯಾಲಯದವರು ಅತ್ಯಂತ ಹೆಸರುವಾಸಿಯಾಗಿರುವಂತಹ ಒಂದು ತಂಡ, ಅವರು ಶಿವಮೊಗ್ಗಕ್ಕೆ ಬರ್ತಾ ಇದ್ದಾರೆ. ಅವರ ತರಹ ತರಹದೇ ಒಂದು ಅವರು ಚೆನ್ನ ಶ್ರೀದೇವಿ ನಾಟ್ಯಾಲಯ ತಮಿಳುನಾಡಿನ ಚೆನ್ನೈ ಭಾಗದಿಂದ ಬರ್ತಾ ಇದ್ದಾರೆ. ಅವರ ತರಹದ್ದೇ ಮತ್ತೊಂದು ತಂಡ ಮಹಾರಾಷ್ಟ್ರದ ಪುರಸ್ಕಾರ ಡ್ಯಾನ್ಸ್ ಅಕಾಡೆಮಿ, ಮಹಾರಾಷ್ಟ್ರದ ಜಾನಪದ ಶೈಲಿಯ ನೃತ್ಯವನ್ನು ಅವರು ಪ್ರಸ್ತುತಪಡಿಸ್ತಾರೆ. ಕೋಳಿ ನೃತ್ಯ, ಲಾವಣಿ ನೃತ್ಯ ಈ ತರಹದ ವಿಶಿಷ್ಟವಾದ ನೃತ್ಯವನ್ನು ಅವರು ಪ್ರಸ್ತುತಪಡಿಸ್ತಾರೆ. ಎರಡೂ ಕೂಡ ನೃತ್ಯ ತಂಡಗಳು ಅಂತಾರಾಷ್ಟ್ರೀಯ ಮಟ್ಟದ ತಂಡಗಳು. ಶಿವಮೊಗ್ಗೆಯ ಕಲಾರಸಿಕರಿಗೆ ಅತ್ಯಂತ ವಿಶೇಷ, ಅಪರೂಪ ಅನ್ನಿಸುವಂತಹದ್ದು. ಇವೆರಡು ನಮ್ಮ ಶಿವಮೊಗ್ಗದ ಜನರ ಕಲಾ ರಸಿಕರಿಗೆ ಇದೊಂದು ಸೌಭಾಗ್ಯವೇ ಸರಿ. ನಮ್ ನಾವು ಕರೆಸ್ತಾ ಇರೋದು ನಮಗೆ ಸೌಭಾಗ್ಯವೇ, ಅವರು ದೊರಕಿರೋದು ಅಂತ ಹೇಳಿ ನಮ್ಮ ಭಾವ ಭಾವನೆ. ಇದರ ಜೊತೆಗೆ ಮೊದಲನೇ ದಿನ ಉದ್ಘಾಟನಾ ಕಾರ್ಯಕ್ರಮ ನೆರವೇರುತ್ತೆ.
ಸಂಜೆ ಆರು ಮೂವತ್ತಕ್ಕೆ ಸರಿಯಾಗಿ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಮಾನ್ಯ ಮಾಜಿ ಉಪಮುಖ್ಯಮಂತ್ರಿಗಳಾದಂತಹ ಕೆ ಎಸ್ ಈಶ್ವರಪ್ಪನವರು ಹಾಗೆಯೇ ಸ ಸಂಸದರಾದಂತಹ ಬಿ ವೈ ರಾಘವೇಂದ್ರರವರು ಇರ್ತಾರೆ, ಉದ್ಘಾಟನಾ ಕಾರ್ಯಕ್ರಮವನ್ನು ನೆರವೇರಿಸ್ತಾರೆ. ಹಾಗೆ ನಮ್ಮ ಗೌರವಾಧ್ಯಕ್ಷರಾದಂತಹ ಶ್ರೀಯುತ ಎಸ್ ಎನ್ ಚನ್ನಬಸಪ್ಪ ಅವರು ಅಧ್ಯಕ್ಷತೆಯನ್ನು ಅವತ್ತು ವಹಿಸಿಕೊಳ್ಳಲಿದ್ದಾರೆ. ಮಧ್ಯದ ದಿನ ಕಾರ್ಯಕ್ರಮ ವೇದಿಕೆಯ ಕಾರ್ಯಕ್ರಮ ಏನೂ ಇರೋದಿಲ್ಲ. ಕಡೆಯ ದಿನ ಒಂದನೇ ತಾರೀಕು ಸಮಾರೋಪ ಸಮಾರಂಭದಲ್ಲಿ ಶ್ರೀಯುತ ಡಿ ಎಸ್ ಅರುಣ್ರವರು ಎಮ್ ಎಲ್ ಸಿ, ಅದರ ಜೊತೆಗೆ ಮಾನ್ಯ ಜಿಲ್ಲಾಧಿಕಾರಿಗಳಾದಂತಹ ಗುರುದತ್ತ ಹೆಗಡೆಯವರು ನಮ್ಮೊಂದಿಗೆ ಇರ್ತಾರೆ. ಆಗಮಿಸಿರುವಂತಹ ಎಲ್ಲ ಕಲಾವಿದರಿಗೆ ಆತ್ಮೀಯವಾಗಿ ಸನ್ಮಾನಿಸ್ತಾರೆ.